ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. meena surya ಇಬ್ರು ಕ್ರಿಶ್ ನೋಡೋಕೆ ಅಂತ ಅವ್ರ ಮನೆಗ್ ಬರ್ತಾರೆ. ಅಮ್ಮ ಅಂತೇಳಿ surya ಒಳಗ್ ಬರ್ತಾನೆ. ಬಾ surya, ಬಾ meena, ಕುತ್ಕೊಳ್ಳಿ ಬನ್ನಿ ಅಂತ ಕರೀತಾರೆ. ಅಮ್ಮ ಏನಾಯ್ತು ನಿಮ್ಗೆ, ಹುಷಾರಿಲ್ವಾ ಅಂತ ಕೇಳ್ತಾಳೆ meena. ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದಾಗ surya ಸಿಸ್ಟರ್ನ ಕೇಳ್ತಾನೆ, ಏನಾಯ್ತು ಇವ್ರಿಗೆ ಅಂತ. ಇವ್ರಿಗೆ ಸ್ವಲ್ಪ BP low ಆಗಿ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳ್ತಾರೆ ಅವರು. ಅಯ್ಯಯ್ಯೋ ಅಂತ meena ಹೇಳ್ತಾಳೆ. ಭಯ ಪಡುವಂತದ್ದೇನೂ ಇಲ್ಲ, ಮಾತ್ರೆಗಳನ್ನ ಸರಿಯಾದ ಟೈಮ್ಗೆ ತಗೋಬೇಕು ಅಂತಾರೆ. ಅಮ್ಮ ನೀವ್ ಒಂದ್ ಫೋನ್ ಮಾಡಿದ್ರೆ ನಾವು ಬಂದ್ ನೋಡ್ಕೋತಿರ್ಲಿಲ್ವಾ ಅಂತಾಳೆ meena. ಅಂತದೇನೂ ಆಗಿಲ್ಲ ಅಮ್ಮ ಅಂತ ಹೇಳಿದಾಗ ಕ್ರಿಶ್ ಎಲ್ಲಮ್ಮ ಅಂತ ಕೇಳ್ತಾಳೆ meena. ಅವನು ಅವನು ಅಂತ ಹೇಳ್ತಿರ್ಬೇಕಾದ್ರೆ surya ಟೈಮ್ ನೋಡ್ಬಿಟ್ಟು ಸ್ಕೂಲ್ಗೆ ಹೋಗಿದ್ದಾನ ಅಮ್ಮ ಅಂತ ಕೇಳ್ತಾನೆ. ಸ್ಕೂಲ್ ಬೇಸಿಗೆ ರಜಾ ಅಲ್ವಾ, ರಿಸಲ್ಟ್ ಏನಾದ್ರು ಬಂದಿರ್ಬೇಕು ಅಂತ ಹೇಳ್ತಾನೆ. ನಮ್ಮ ಲಕ್ಕಿ ಊರಲ್ಲಿ ಕಡ್ಲೆಕಾಯಿ ಬೆಳೆದಿದ್ರು, ನಿಮ್ಗೊಂದ್ ಸ್ವಲ್ಪ ಕೊಡೋಣ ಅಂತ ತಗೊಂಡ್ ಬಂದ್ವಿ ಅಂತಾನೆ surya. ನನ್ ತಮ್ಮ ಮಾಡಿರೋ ಕಡ್ಲೆ ಮಿಠಾಯಿ ಕ್ರಿಶ್ಗೋಸ್ಕರ ಅಂತ ತಗೊಂಡ್ ಬಂದ್ವಿ, ತಗೊಳ್ಳಿ ಅಂತ ಹೇಳಿ ಕಡ್ಲೆ ಮಿಠಾಯಿ ಬಾಕ್ಸ್ ಕೊಡ್ತಾನೆ. ಅಮ್ಮ ಕ್ರಿಶ್ ಎಲ್ಲಿ ಅಂತ ಮತ್ತೆ meena ಕೇಳ್ತಾಳೆ. ನನಗೆ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಅದಕ್ಕೋಸ್ಕರ ನಮ್ ಪರಿಚಿತರ ಮನೆಗೆ ಕಳ್ಸಿದೀವಿ, ಅವನು ಅಲ್ಲಿಂದಾನೇ ಸ್ಕೂಲ್ಗೆ ಹೋಗ್ತಾನೆ ಅಂತಾರೆ. ಬೇರೆಯವ್ರ ಮನೆಗ ಅಂತ surya ಕೇಳಿದಾಗ, ಹೌದಪ್ಪ ನಮಗ್ ಸ್ವಲ್ಪ ಹುಷಾರಿರ್ಲಿಲ್ಲ, ಅವನ್ನ ಸರಿಯಾಗಿ ನೋಡ್ಕೊಳಕ್ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ದಿನ ಇಲ್ಲಿ ಅಂತ ಕಳ್ಸಿದೀನಿ ಅಂತಾರೆ. ಹೌದಾ ಅಮ್ಮ, ಅವನನ್ನ ನೋಡ್ಬೇಕು ಅಂತಾನೆ ಬಂದ್ವಿ ಅಂತ meena ಹೇಳ್ತಾಳೆ. ಅವನನ್ನ ಬೇರೆ ಯಾವ್ದೋ ಮನೆಗೆ ಯಾಕಮ್ಮ ಕಳ್ಸಿದ್ರಿ, ನಮ್ಗೆ ಫೋನ್ ಮಾಡಿದ್ರೆ ನಾವೇ ಬಂದ್ ಕರ್ಕೊಂಡು ಹೋಗ್ತಿದ್ವಲ್ಲ ಅಂತಾನೆ surya. ನಿಮ್ಗೆ ಹುಷಾರಿಲ್ದೇ ಇರೋದು ನಿಮ್ ಮಗಳಿಗೆ ಗೊತ್ತಾ ಅಂತ ಕೇಳಿದಾಗ, ಹೌದಪ್ಪ ಅವಳಿಗೆ ಗೊತ್ತು, ಅವಳೇ ಈ ನರ್ಸ್ನೆಲ್ಲ ಅಪಾಯಿಂಟ್ ಮಾಡಿರೋದು ಅಂತಾರೆ. ನರ್ಸ್ ಹೇಳ್ತಾರೆ, ನನಗೆ ಟೈಮ್ ಆಯ್ತು, ನಾನು ಹೊರಡ್ತೀನಿ ಅಂತ. ಆಗ್ಲಿ ಹೋಗಿದ್ ಬನ್ನಿ ಅಂತಾರೆ. ಏನಮ್ಮ ಎತ್ತಮ್ಮನ್ಗೆ ಹುಷಾರಿಲ್ಲ, ನಿಮ್ಮನ್ನ ನೋಡೋದ್ ಬಿಟ್ಟು ಅವ್ರಿಗೆ ಕೆಲ್ಸನೇ ಹೆಚ್ಚಾಯ್ತಾ, ಇದೊಳ್ಳೆ ಕತೆ ಆಯ್ತಮ್ಮ, ಅವ್ರಿಗೆ ಸ್ವಲ್ಪ ಕೆಲ್ಸ ಜಾಸ್ತಿನಪ್ಪ ಅಂದಾಗ ಅವ್ರಿಗೆ ಕೆಲ್ಸನೇ ಮುಖ್ಯ ಆಯ್ತಮ್ಮ ಅಂತ surya ಹೇಳ್ತಾನೆ. meena ಹೇಳ್ತಾಳೆ, ಇದು ತುಂಬಾ ತಪ್ಪಮ್ಮ, ಕೃಷ್ಣ ನೋಡ್ಕೊಳಕ್ಕೆ ನೀವು ತುಂಬಾ ಕಷ್ಟಪಡ್ತಿದ್ರಿ, ಈಗ ನೋಡಿದ್ರೆ ಕೃಷ್ಣ ಬೇರೆಯವ್ರ ಮನೆಗ್ ಬಿಟ್ಟಿದ್ದೀರಾ, ನಿಮ್ಗೆ ಹುಷಾರಿಲ್ಲ ಅಂತ ಗೊತ್ತಿದ್ರು ನಿಮ್ ಮಗಳು ಬರ್ದೇ ಇರೋದು ತುಂಬಾ ತಪ್ಪು ಅಂತಾಳೆ. ಇವ್ರ ಮಗಳು ಯಾರು ಅಂತ ನನ್ಗೆ ಗೊತ್ತಾಗ್ಬೇಕು, ಅವ್ರನ್ನ ಒಂದ್ಸರಿನಾದ್ರೂ ನೋಡ್ಬೇಕು ಅಂತಾನೆ surya. ನಿಮ್ಗೆ ಈ ತರ ಹುಷಾರಿಲ್ದೇ ಇರೋದು ಗೊತ್ತಿದ್ರು ಬರ್ದೇ ಇರೋದನ್ನ ನಾನು ಇಡೀ ಇತಿಹಾಸದಲ್ಲೇ ನೋಡಿಲ್ಲ ಅಂತಾನೆ. ಅಮ್ಮ ನೀವ್ ಒಂದ್ಸರಿ ಫೋನ್ ಮಾಡ್ಕೊಡಿ, ನಾವೇ ಅವ್ರ ಜೊತೆ ಮಾತಾಡ್ತೀವಿ ಅಂತಾಳೆ meena. ಅವ್ರು ಬರ್ತಾರಾ ಇಲ್ವಾ ಅಂತ ನಾನ್ ಕೇಳ್ತೀನಿ, ಇಲ್ಲ ನಂಬರ್ ಕೊಡಿ ಇಲ್ಲ ಫೋನ್ ಕೊಡಿ ಅಮ್ಮ, ನಾನೇ ಮಾತಾಡ್ತೀನಿ ಅಂತಾನೆ surya. ಇಲ್ಲಪ್ಪ ಅದು ಬಂದು ಅಂತ ಹೇಳಿ ಕೆಮ್ಮಕ್ ಶುರು ಮಾಡ್ತಾರೆ. ಹೇಳಿ ಅಮ್ಮ ಅಂತ meena ಹೇಳ್ತಿರ್ಬೇಕಾದ್ರೆ ಇನ್ನೂ ಜೋರಾಗಿ ಕೆಮ್ಮಕ್ ಶುರು ಮಾಡ್ತಾರೆ. meena ನೀರ್ ತರಕ್ಕೆ ಅಂತ ಹೋಗ್ತಾಳೆ. ಬೇಗ ಬಾ ಬೇಗ ಬಾ ಅಂತ ಹೇಳಿ surya ಹೇಳ್ತಿರ್ತಾನೆ. meena ನೀರ್ ತಂದು ಕುಡಿಸ್ತಾಳೆ. ಅಮ್ಮ ನಿಧಾನ ನಿಧಾನ ಇನ್ ಸ್ವಲ್ಪ ಕುಡೀರಿ ಅಂತ ಹೇಳಿ ಕುಡಿಸ್ತಾಳೆ. ಅಮ್ಮ ನಾವು ನಿಮ್ ಮಗಳ ಜೊತೆ ಮಾತಾಡ್ಲೇಬೇಕು, ಮೊದ್ಲು ಫೋನ್ ಮಾಡಿ ಅಂತಾನೆ surya. ಇಲ್ಲಪ್ಪ surya, ಅವಳೇ ಫೋನ್ ಮಾಡಿದ್ದು, ಸ್ವಲ್ಪ ದಿನ ಬಿಟ್ಟು ಅವಳೇ ಬರ್ತಾಳಂತೆ ಅಂತ ಹೇಳಿದಾಗ, ಇಲ್ಲಮ್ಮ ನಮ್ಗೆ ಅವ್ರ ಮೇಲ್ ನಂಬಿಕೆನೇ ಇಲ್ಲ ಅಂತಾನೆ surya. ಅವರು ಕೃಷ್ಣ ಸರಿಯಾಗಿ ನೋಡ್ಕೋತಾರೋ ಇಲ್ವೋ ಅಂತ ಕಳವಳ ಆಗಿದೆ ನಮ್ಗೆ. ಪಾಪ ಕ್ರಿಶ್ ಇನ್ನೂ ಚಿಕ್ಕವನು, ಕ್ರಿಶ್ ಭವಿಷ್ಯ ಏನಾಗ್ಬೇಕಮ್ಮ, ಇನ್ನೂ ಸ್ವಲ್ಪ ದಿನ ಕಾಯ್ಬೋದಾಗಿತ್ತು, ಆದ್ರೆ ಇದಕ್ಕಿಂತ ಲೇಟ್ ಮಾಡಿದ್ರೆ ಸರಿ ಇರಲ್ಲ ಹಾಗಂತ ಹೇಳಿ ಮೀನಾಗೆ ಸನ್ನೆ ಮಾಡ್ತಾನೆ surya ಮಾತಾಡೋಕೆ. meena ಹೇಳ್ತಾಳೆ, ಅಮ್ಮ ಕ್ರಿಶ್ಗೋಸ್ಕರ ನಾವೆಲ್ಲರೂ ಇದೀವಿ, ಅವನ್ಗೋಸ್ಕರನೇ ಬದುಕ್ಬೇಕು ಅಂತ ನಾನು ಅನ್ಕೊಂಡಿದೀನಿ, ದೇವ್ರು ಇದ್ದಾನೆ ಅಮ್ಮ, ನಾವು ಕೃಷ್ಣ ದತ್ತು ತಗೋಬೇಕು ಅಂತ ಅನ್ಕೊಂಡಿದೀವಿ. ಅಮ್ಮ ಯಾಕೆ ಸುಮ್ನಾಗ್ಬಿಟ್ರಿ, ಏನಾದ್ರೂ ಮಾತಾಡಿ ಅಂತಾನೆ surya. ರೋಹಿಣಿ ತಾಯಿ, ಅಲ್ಲಪ್ಪ ನೀವಿಬ್ರು ಹೀಗೆ ದಿಢೀರ್ ಅಂತ ಕೇಳ್ಬಿಟ್ರಲ್ಲ ಅಂತಾರೆ. surya ಹೇಳ್ತಾನೆ, ಸ್ವಲ್ಪ ದಿನದ ಹಿಂದೆನೆ ನಮ್ಮ ಮನೇಲಿ ಎಲ್ಲಾದ್ನೂ ಕೇಳಾಯ್ತು, ನಿಮ್ಮನ್ನ ನೇರವಾಗಿ ಕೇಳ್ಬೇಕು ಅಂತಾನೆ ಊರಿಗೆ ಹೋಗಿ ಕೇಳೋಣ ಅಂತ ಮಾತಾಡ್ಕೊಂಡು ಇವತ್ ಬಂದಿದೀವಿ ಅಂತಾನೆ. ಇವಳು ನಾನು ಇಬ್ರು ಸೇರಿ ಕೃಷ್ಣ ಚೆನ್ನಾಗ್ ನೋಡ್ಕೋತೀವಮ್ಮ, ನಮಗ್ ಕೊಟ್ಬಿಡಿ ಕೃಷ್ಣ ಅಂತಾನೆ. ನೀವು ಒಬ್ರೇ ಇರ್ಬೇಕು ಅಂತ ಯೋಚನೆ ಮಾಡ್ಬೇಡಿ ಅಮ್ಮ, ನಿಮ್ಮನ್ನ ನಮ್ ಲಕ್ಕಿ ಊರಿಗೆ ಕಳ್ಸ್ಕೊಡ್ತೀವಿ, ಲಕ್ಕಿ ನಿಮ್ಮನ್ನ ಚೆನ್ನಾಗ್ ನೋಡ್ಕೋತಾರೆ ಅಮ್ಮ ಅಂತ ಹೇಳಿದಾಗ, ಇಲ್ಲ ಅಪ್ಪ surya, ಅದು ಹೇಗೆ ಅಂದಾಗ meena ಹೇಳ್ತಾಳೆ, ಅಮ್ಮ ಕೃಷ್ಣ ಕನಿಕರದಿಂದ ನಾವು ಕೇಳ್ತಾ ಇಲ್ಲ ಕೊಡಿ ಅಂತ. ಅವನ್ನ ಮೊದಲನೇ ದಿನ ನೋಡಿದ ಕ್ಷಣನೇ ಅನಿಸ್ತು ಇವ್ರಿಗೂ ಅವನಿಗೂ ಏನೋ ಬಂಧ ಇದೆ ಅಂತ. ಕ್ರಿಶ್ ಅಂದ್ರೆ ನನ್ಗೂ ತುಂಬಾ ಇಷ್ಟನಮ್ಮ ಅಂತಾಳೆ. surya ಹೇಳ್ತಾನೆ, ಅಮ್ಮ ಕ್ರಿಶ್ ಬಾಯ್ ತುಂಬಾ ಅಂಕಲ್ ಆಂಟಿ ಅಂತ ಕರೀತಾನೆ, ಹಾಗೆ ಅವನು ಅಪ್ಪ ಅಮ್ಮ ಅಂತ ಕರೆದು ಖುಷಿ ಪಡ್ಬೇಕಲ್ವಾ, ನಮಗೂ ಖುಷಿ ಆಗುತ್ತೆ ಆಗ. meena ಕೃಷ್ಣ ಚೆನ್ನಾಗ್ ನೋಡ್ಕೊತಾಳಮ್ಮ, ಅವಳ ತಂಗಿ ತಮ್ಮನ್ನ ಎಷ್ಟ್ ಚೆನ್ನಾಗ್ ಓದಿಸ್ತಿದ್ದಾಳೆ. ಕ್ರಿಶ್ಗೆ meena ಒಳ್ಳೆ ಅಮ್ಮ ಆಗ್ತಾಳೆ, ನಾನ್ ಗ್ಯಾರಂಟಿನಮ್ಮ ಅಂತಾನೆ surya. meena ಹೇಳ್ತಾಳೆ, ಅಮ್ಮ ಇವ್ರು ಚಿಕ್ಕ ವಯಸ್ಸಿಂದಾನೇ ಇವ್ರ ಅಮ್ಮನಿಂದ ದೂರ ಆದ್ರು, ಅವ್ರ ಅಜ್ಜಿ ಹತ್ರ ಬೆಳೆದ್ರು, ಆ ರೀತಿ ಕ್ರಿಶ್ಗೂ ಆಗ್ಬಾರ್ದಮ್ಮ. ಅವರು ಕ್ರಿಶ್ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ, ಕ್ರಿಶ್ಗೆ ಒಳ್ಳೆ ಅಪ್ಪ ಆಗ್ತಾರಮ್ಮ. ಅಮ್ಮ ನಿಮ್ ಮಗಳು ನಿಮ್ಗೆ ದುಡ್ಡು ಕಳಿಸ್ತಿರ್ಬೋದು ಅಷ್ಟೇ ಅಮ್ಮ, ಖಂಡಿತ ಅವರು ಇಲ್ಲಿಗೆ ಬರಲ್ಲ. ನಾನು ನೀವಿಬ್ರು ಚೆನ್ನಾಗಿರ್ಬೇಕು ಅಂತಾನೆ ಆಸೆ ಪಡ್ತೀನಮ್ಮ. ನಿಮ್ ಮಗಳು ನಿಮ್ಗೆ ದುಡ್ಡು ಕಳಿಸ್ತಾ ಇರ್ಬೋದು, ಆದ್ರೆ ಕ್ರಿಶ್ಗೆ ಅಪ್ಪ ಅಮ್ಮನ್ ಪ್ರೀತಿ ಕೊಡೋಕ್ ಆಗ್ತಿಲ್ವಲ್ಲಮ್ಮ. ನಾನ್ ಹೇಳೋದ್ ಕೇಳಿ ಅಮ್ಮ, ನೀವು ತುಂಬಾ ಚೆನ್ನಾಗಿರ್ತೀರಾ. ನಿಮ್ಮನ್ನ ಲಕ್ಕಿ ಊರ್ಗೆ ಕಳಿಸ್ಕೊಡ್ತೀವಿ, ಅಲ್ಲಿ ಚೆನ್ನಾಗಿರ್ಬೋದು ನೀವು. ಅಮ್ಮ ನಾನು ನನ್ನ ಮನ್ಸಲ್ಲಿರೋದನ್ನ ಹೇಳಿದೀನಿ, ಇನ್ಮೇಲೆ ನೀವ್ ಹೇಳಿ ಅಂತಾನೆ surya. ಹೀಗೆ ದಿಢೀರ್ನಂತ ಕೇಳಿದ್ರೆ ನಾನು ಏನ್ ಹೇಳಪ್ಪ ಅಂತಾರೆ. ಅಮ್ಮ ಏನಕ್ಕಮ್ಮ ಯೋಚನೆ ಮಾಡ್ತಿದೀರಾ ಅಂತ surya ಕೇಳಿದಾಗ meena ಹೇಳ್ತಾಳೆ, ನೀವು ಸುಮ್ನೆ ಇರಿ, ಅವ್ರಿಗೆ ಸ್ವಲ್ಪ ಯೋಚನೆ ಮಾಡೋಕೆ ಸಮಯ ಕೊಡಿ, ಅವ್ರ ಮಗಳ ಜೊತೆ ಮಾತಾಡಿ ನಿರ್ಧಾರ ತಗೊಳ್ಳಿ. ಅಮ್ಮ ನಿಮ್ಗೆ ಒಳ್ಳೆ ಸಮಯ ಬಂದಿದೆ, ಯೋಚನೆ ಮಾಡಿ ಹೇಳಿ ಅಂತಾಳೆ meena. ಈ ಕಡ್ಲೆ ಮಿಠಾಯಿ ಕಡ್ಲೆಕಾಯಿನ ಕ್ರಿಶ್ ಬಂದಿದ ತಕ್ಷಣ ಕೊಡಿ ಅಮ್ಮ, ಇಷ್ಟಪಟ್ಟು ತಿಂತಾನೆ, ನಾವಿನ್ನು ಹೊಡ್ತೀವಮ್ಮ ಅಂತಾನೆ. meena ಹೇಳ್ತಾಳೆ, ಅಮ್ಮ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ, ನಾವಿನ್ನು ಹೊಡ್ತೀವಿ ಅಂತ ಹೇಳಿ meena surya ಅಲ್ಲಿಂದ ಹೊರಡ್ತಾರೆ. ರೋಹಿಣಿ ಅಮ್ಮ ರೋಹಿಣಿಗೆ ಫೋನ್ ಮಾಡ್ತಾರೆ. ಅಮ್ಮ ಅವ್ರು ಬಂದಿದ್ರ ಅಂತ ಕೇಳಿದಾಗ ಬಂದಿದ್ರಮ್ಮ, ಇವಾಗ ತಾನೇ ಹೊರಟ್ರು ಅಂತಾರೆ. ಕ್ರಿಶ್ ಎಲ್ಲಿದ್ದಾನಮ್ಮ ಅಂತ ಕೇಳಿದಾಗ ನೀನ್ ಹೇಳಿದ್ಯಲ್ಲಮ್ಮ ಪಕ್ಕದ ಬೀದಿಲಿರೋ ನಮ್ಗೆ ಗೊತ್ತಿರೋರ್ ಮನೆಗ್ ಬಿಡು ಅಂತ ಹೇಳಿದ್ಯಲ್ಲಮ್ಮ, ಅಲ್ಲಿ ಕಳ್ಸಿದೀನಿ ಅಂತ ಹೇಳ್ತಾರೆ. ಕ್ರಿಶ್ ಎಲ್ಲಿ ಅಂತ ಕೇಳಿದ್ರ ಅಂತ ಕೇಳಿದಾಗ ಹೌದು ಕೇಳಿದ್ರು, ನಾನು ಹೇಗೋ ಸಂಭಾಳಿಸಿ ಕಳಿಸ್ತೆ ಅಂತಾರೆ. ಅವರು ಕೆಲವೊಂದ್ ವಿಷಯನ ಕೇಳಿದ್ರು, ಏನ್ ಕೇಳಿದ್ರು ಅಂತ ರೋಹಿಣಿ ಕೇಳ್ತಾಳೆ. ಅವ್ರಿಗೆ ನಿಜವಾಗ್ಲೂ ಕ್ರಿಶ್ ಮೇಲೆ ತುಂಬಾ ಅಕ್ರೆ ಇದೆ ಕಲ್ಯಾಣಿ. ಏನ್ ಹೇಳ್ತಿದೀಯಮ್ಮ, ನನಗ್ ನನ್ ಮಗನ್ ಮೇಲೆ ಅಕ್ರೆ ಇಲ್ಲ ಅಂತ ಹೇಳ್ತಿದೀಯಾ? ಸ್ವಲ್ಪ ದಿನದ ಹಿಂದೆಯಿಂದ ತಾನೇ ನಿನ್ಗೆ ಅಕ್ರೆ ಬಂದಿದ್ದು, ಅಲ್ಲಿವರೆಗೂ ನೀನು ಅವ್ನ್ಗೆ ಅಮ್ಮ ಅಂತಾನೆ ಹೇಳಿದ್ಲಿಲ್ಲ. ಅದಕ್ಕಿಂತ ಮುಂಚೆ ನೀನ್ ಏನ್ ಹೇಳಿದ್ದೆ, ಆ ಮಗುಗೆ ಅಮ್ಮನೇ ಇಲ್ಲ ಅಂತ ಹೇಳಿದೆ ಅಲ್ವಾ? ಯಾಕಮ್ಮ ದಿಢೀರಂತ ಎಲ್ಲಾ ತಪ್ಪು ನನ್ ಮೇಲೆ ಆಗ್ತಿದೀಯಾ? ಅವ್ರ ಏನಾದ್ರೂ ಹೇಳಿರ್ಬೇಕು ಅಂತ ರೋಹಿಣಿ ಹೇಳಿದಾಗ ಹೌದು ಹೇಳಿದ್ರು, ಕೃಷ್ಣ ದತ್ತು ಕೊಟ್ಬಿಡಿ ಅಂತ ಹೇಳಿದ್ರು. ಅನ್ಕೊಂಡಿದ್ದೆ ಅವ್ರು ಇದಕ್ಕೋಸ್ಕರನೇ ಏನೋ ಒಂದ್ ನೆಪ ಹೇಳ್ಕೊಂಡ್ ಬಂದಿರ್ತಾರೆ ಅಂತ. ಅವ್ರನ್ನ ಚೆನ್ನಾಗ್ ಗದ್ರಿಸಿ ಕಳಿಸ್ದೆ ತಾನೆ ಅಂತ ರೋಹಿಣಿ ಕೇಳ್ತಾಳೆ. ನಾನ್ ಯಾಕೆ ಅವ್ರನ್ನ ಗದ್ರಿಸ್ಲಿ, ಅವ್ರು ಹೇಳೋದ್ರಲ್ಲಿ ನ್ಯಾಯ ಇತ್ತು ಅಂತಾರೆ ರೋಹಿಣಿ ಅಮ್ಮ. ಏನು ನ್ಯಾಯವಾಗಿತ್ತ? ನನ್ ಮಗನ್ನ ದತ್ತು ಕೇಳೋದು ನಿನ್ಗೆ ನ್ಯಾಯ ಅನ್ನಿಸ್ತಾ? ನಿನ್ ಮಗನೇ ಅವನು ಅಂತ ಅವ್ರಿಗೇನಾದ್ರೂ ಗೊತ್ತಿದೀಯಾ ಕಲ್ಯಾಣಿ? ನೀನ್ ಇದನ್ನ ಎಷ್ಟ್ ದಿನ ಮುಚ್ಚಿಟ್ಕೊಂಡು ಓಡಾಡ್ತೀಯ ಅಂತ ನಾನು ನೋಡ್ತೀನಿ. ಆದ್ರೆ surya meena ನಿಂತರ ಅಲ್ಲ, ಮತ್ಯಾವ್ ತರ ಅಂತ ರೋಹಿಣಿ ಕೇಳ್ತಾಳೆ. ಕ್ರಿಶ್ ಮೇಲೆ ಅವ್ರಿಗೆ ಅಕ್ಕರೆ, ಪ್ರೀತಿ, ಕಾಳಜಿ ಎಲ್ಲ ಇದೆ. ಅವರು ಈಗಾಗ್ಲೇ ಅವನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಈ ನಿರ್ಧಾರ ತಗೊಂಡಿದ್ದಾರೆ. ನಾಳೆ ನಮ್ಗೆ ಏನಾದ್ರೂ ಮಗು ಆದ್ರೆ ಕ್ರಿಶೇ ನಮ್ಮ ಮೊದಲನೇ ಮಗು ಅಂತ ಹೇಳಿದ್ರು. ಇಂಥ ಕಾಲದಲ್ಲೂ ಯಾರು ಆ ರೀತಿ ನಿರ್ಧಾರ ತಗೊಂಡಿರ್ತಾರೆ? ರೋಹಿಣಿ ತಾಯಿ ಹಾಗಂದಾಗ ರೋಹಿಣಿ ಹೇಳ್ತಾಳೆ, ನಾನು ಅನ್ಕೊಂಡಿದ್ದೆ ಅವ್ರು ಏನಾದ್ರೂ ಮಾತಾಡಿ ನಿನ್ ಬ್ರೈನ್ ವಾಶ್ ಮಾಡಿರ್ತಾರೆ ಅಂತ. ಹಾಗಂದಾಗ ರೋಹಿಣಿ ತಾಯಿ ಹೇಳ್ತಾರೆ, ಅದೆಲ್ಲ ನನಗ್ ಚೆನ್ನಾಗ್ ಗೊತ್ತಾಗುತ್ತೆ, ಅವರು ಮನ್ಸಾರ ಆ ರೀತಿ ಮಾತಾಡಿದ್ದು. ಅವರು ಕ್ರಿಶ್ ಯಾವಾಗ್ಲೂ ಚೆನ್ನಾಗಿರ್ಬೇಕು ಅಂತ ಹಾರೈಸಿ ಹೋದ್ರು. ಏನ್ ಹೇಳ್ತಿದೀಯಮ್ಮ ನೀನು, ಬಿಟ್ರೆ ಕೃಷ್ಣ ನೀನೇ ದತ್ತು ಕೊಡುವಾಗಿದೀಯಾ? ಹಾಗಂದಾಗ ರೋಹಿಣಿ ತಾಯಿ ಹೇಳ್ತಾರೆ, ಕ್ರಿಶ್ಗೆ ಏನ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ನನಗ್ ಚೆನ್ನಾಗ್ ಗೊತ್ತು ಅಂತಾರೆ. ಆ ನಿರ್ಧಾರ ತಗೊಳ್ಬೇಕಾಗಿರೋದು ನಾನು, ನೀನಲ್ಲ. ಅವನು ನನ್ ಮಗ, ಅವನ್ ಬಗ್ಗೆ ನಿರ್ಧಾರ ತಗೊಳ್ಬೇಕಾಗಿರೋದು ನಾನು, ನಿಮ್ಗೆ ಹಕ್ಕಿಲ್ಲ.
ಹಾಗಂದಾಗ ರೋಹಿಣಿ ತಾಯಿ ಕೋಪ ಮಾಡ್ಕೊಂಡು, ನೀನ್ ಮಾತಾಡ್ತಾ ಇರೋದ್ನ ನಿಲ್ಸೆ. ಇಷ್ಟು ವರ್ಷ ಅವನನ್ನ ನೋಡ್ಕೊಂಡಿದ್ದು ನಾನು, ಅವನ್ನ ಸಾಕಿದ್ದು ಬೆಳೆಸಿದ್ದು, ಅವನ್ಗೆ ತಿನ್ಸಿ ಮಲಗಿಸಿದ್ದು ನಾನು, ನೀನಲ್ಲ. ನನಗೆ ಅವನ ಬಗ್ಗೆ ನಿರ್ಧಾರ ತಗೊಳ್ಳೋ ಹಕ್ಕಿಲ್ವಾ? ನಿನ್ಗಿಂತ ಒಂದ್ ಪಟ್ ಜಾಸ್ತಿನೇ ಹಕ್ಕಿದ್ಯಾ ಅವನ್ ಮೇಲೆ. ಹಾಗಂದಾಗ ರೋಹಿಣಿ, ಅಮ್ಮ ಯಾಕೆ ಕೂಗಾಡ್ತಿದ್ಯಾ ಅಂತಾಳೆ. ನಾನ್ ಸುಳ್ಳು ಹೇಳಿರೋದ್ರಿಂದ ಕ್ರಿಶ್ ಯಾರು ಅಂತ ಇನ್ನೂ ಈ ಹಳ್ಳಿಯವ್ರಿಗೆ ಗೊತ್ತಿಲ್ಲ, ನೀನ್ ಅದನ್ನ ಮರಿಬೇಡ. surya ಮತ್ತೆ meena ಕೇಳಿರೋದ್ರಲ್ಲಿ ಏನ್ ತಪ್ಪಿದೆ? ರೋಹಿಣಿ ತಾಯಿ ಹಾಗಂದಾಗ ರೋಹಿಣಿ ಹೇಳ್ತಾಳೆ, ಅಮ್ಮ ನನ್ಗೆ ಇರಿಟೇಟ್ ಮಾಡ್ಬೇಡ, ಕ್ರಿಶ್ ಅವ್ರ ಜೊತೆ ಹೋಗದೆ ಇರೋ ಹಾಗೆ ಮಾಡೋಕೆ ಏನಾದ್ರೂ ಪರಿಹಾರ ಹೇಳು ಅಂತಾಳೆ. ನಾನೇನೇ ಪರಿಹಾರ ಹೇಳಿ, ಅವ್ರು ಕೇಳೋದ್ರಲ್ಲಿ ಏನು ತಪ್ಪಿಲ್ವಲ್ಲ? ರೋಹಿಣಿ ತಾಯಿ ಹಾಗಂದಾಗ ರೋಹಿಣಿ ಹೇಳ್ತಾಳೆ, ಸಾತ್ಕಾಯ್ತಮ್ಮ, ನನ್ ಮಗುನ ನೀನ್ ನೋಡ್ಕೊಳಕ್ಕೆ ಕಷ್ಟ ಆಗ್ತಿದೆ, ನಿನ್ ಭಾರ ಆಗ್ತಿದೆ ಅಲ್ವಾ, ಅದಕ್ಕೆ ದತ್ತು ಕೊಟ್ಬಿಡೋಣ ಅಂತ ಅನ್ಕೊಂಡಿದ್ಯಾ? ಅದೇ ತಾನೇ ನೀನ್ ಅನ್ಕೊಂಡಿರೋದು ಅಂತ ಹೇಳ್ದಾಗ, ಏನೇ ಈ ತರ ಎಲ್ಲ ಮಾತಾಡ್ತಿದ್ಯಾ ಅಂತ ರೋಹಿಣಿ ತಾಯಿ ಕೇಳ್ತಾರೆ. ನನ್ನನ್ನು ಹೀಗೆ ತಾನೇ ಜೀವನದಲ್ಲಿ ತಳ್ಬಿಟ್ಟಿದ್ದು, ನಿನಗ್ ನಾನ್ ಭಾರ ಅಂತ ಹೇಳಿ ಮದುವೆ ಮಾಡಿ ಕಳಿಸ್ಬಿಟ್ಟೆ. ನನ್ ಜೀವನದಲ್ಲಿ ಈ ಅನುಭವ ಯಾವಾಗ್ಲೂ ಆಯ್ತಮ್ಮ. ರೋಹಿಣಿ ಹಾಗಂದಾಗ ರೋಹಿಣಿ ತಾಯಿ ಹೇಳ್ತಾರೆ, ಇನ್ನು ಎಷ್ಟ್ ದಿನ ಅಂತ ಇದನ್ನೇ ಹೇಳಿ ಹೇಳಿ ನನ್ನ ಸಾಯಿಸ್ತೀಯ? ಕ್ರಿಶ್ಗೆ ನಾನು ಒಳ್ಳೇದಾಗ್ಲಿ ಅಂತ ಬಯಸೋದೇ ತಪ್ಪಾ? ರೋಹಿಣಿ ತಾಯಿ ಹಾಗಂದಾಗ ರೋಹಿಣಿ, ಅವ್ನ್ಗೆ ಏನ್ ಒಳ್ಳೇದು ಅಂತ ನನಗೂ ಗೊತ್ತು ಅಂತಾಳೆ. ಬಾಯಿ ಮಾತು ಕೇಳ್ತಿದ್ಯಾ ಅಷ್ಟೇ, ಅದನ್ ಬಿಟ್ಟು ನೀನೇನ್ ಮಾಡಿದ್ಯಾ ಅಂತಾರೆ ರೋಹಿಣಿ ತಾಯಿ. ನಾನು ಹೇಳಿದ್ನ ಸ್ವಲ್ಪ ಕೇಳಿಸ್ಕೊ, surya meena ಕೃಷ್ಣ ದತ್ತು ತಗೊಂಡ್ರೆ ಅವ್ನ್ ನಿನ್ ಕಣ್ಣೆದುರುಗಡೆನೆ ಇರ್ತಾನೆ, ಅಲ್ಲಿ ನಿನ್ಗೇನ್ ಕಷ್ಟ ಆಗುತ್ತೆ ಅಂತ ಕೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಲೂಸ್ ತರ ಮಾತಾಡ್ಬೇಡ ಅಮ್ಮ, ಕ್ರಿಶ್ ಏನಾದ್ರೂ ಎಲ್ರೆದ್ರಿಗೂ ನನ್ನ ಅಮ್ಮ ಅಂತ ಕರೆದ್ರೆ ನನ್ನ ಇಷ್ಟು ದಿನ ಪಟ್ಟ ಕಷ್ಟ ಎಲ್ಲ ವ್ಯರ್ಥ ಆಗ್ಬಿಡುತ್ತೆ, ನನ್ ಶ್ರಮ ಎಲ್ಲ ಮಣ್ಣಲ್ಲಿ ಮಣ್ಣಾಗೋಗುತ್ತೆ ಅಂತಾಳೆ. ನಾನು ಹೇಳೋದ್ನ ಕೇಳು ಕಲ್ಯಾಣಿ ಅಂದಾಗ, ನಾನ್ ಹೇಳೋದ್ನ ಕೇಳಮ್ಮ, ಕ್ರಿಶ್ ನನ್ ಮಗ, ನನಗ್ ಮಾತ್ರ ಸೇರ್ದವನು. ಅವ್ರ ಮತ್ತೆ ಬಂದಾಗ ನೀನ್ ಏನ್ ಹೇಳ್ತೀಯೋ ನನಗ್ ಗೊತ್ತಿಲ್ಲ, ಅವ್ರ ಮತ್ತೆ ಕೇಳಿದ್ರೆ ಕೃಷ್ಣ ದತ್ತು ಕೊಡಲ್ಲ ಅಂತ ನೀನ್ ಹೇಳ್ಬೇಕು. ಇದನ್ ಮೀರಿ ನೀನ್ ಏನಾದ್ರೂ ಮಾಡಿದ್ರೆ ನನ್ ಮನುಷ್ಯಳೇ ಆಗಿರಲ್ಲ ಅಂತಾಳೆ ರೋಹಿಣಿ. surya meena ಮನೆಗ್ ಬರ್ತಾರೆ. ರಂಗನಾಥ್ ಅವ್ರನ್ನ ಅಪ್ಪ ಊಟ ಆಯ್ತಾ ಅಂತ ಕೇಳ್ತಾರೆ. ಆಯ್ತಪ್ಪ, ಕ್ರಿಶ್ಗೆ ಕಡ್ಲೆಕಾಯಿ ಕೊಟ್ಟೆ ಅಂತ ಕೇಳಿದಾಗ, ಕೊಟ್ವಿ ಅಪ್ಪ, ಅವನು ತಿಂದ್ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ದ. surya ಹಾಗಂದಾಗ ರಂಗನಾಥ್ ಅವರು, ಯಾಕೋ ನಿಮ್ಮಿಬ್ರು ಮುಖ ಸರಿ ಇಲ್ವಲ್ಲ, ಹೋಗ್ಬೇಕಾದ್ರೆ ನಿಮ್ಮಿಬ್ರು ಮುಖ ತುಂಬಾ ಸಂತೋಷದಲ್ಲಿತ್ತು, ಆದ್ರೆ ಬರ್ಬೇಕಾದ್ರೆ ನಿಮ್ ಮುಖ ಈಗ ಬಾಡೋಗಿದೆಯಲ್ಲ, ಏನಾಯ್ತು, ಅಲ್ಲೇನಾದ್ರೂ ನಡೀತಾ ಅಂತ ಕೇಳ್ತಾರೆ. ಏನಾದ್ರೂ ಸಮಸ್ಯೆನೇನಪ್ಪ surya ಅಂದಾಗ, ಕ್ರಿಶ್ ಅವ್ರ ಅಜ್ಜಿಗೆ ಹುಷಾರಿಲ್ಲಪ್ಪ ಅಂತ ಹೇಳ್ತಾರೆ. ಹೌದಾ, ಏನಾಯ್ತು ಅವ್ರಿಗೆ? ಅವರು ಹಾಸಿಗೆ ಹಿಡ್ದಿದ್ದಾರೆ ಮಾವ, ಅವ್ರು ತುಂಬಾ ಕಷ್ಟ ಪಡ್ತಿದ್ದಾರೆ ಅಂತಾಳೆ meena. ಅವ್ರನ್ನ ನೋಡ್ಕೊಳ್ಳೋರು ಯಾರು ಇಲ್ವಾ ಅಂತಾರೆ ರಂಗನಾಥ್ ಅವರು. ಆ ಮಗು ಬೇರೆ ನೋಡ್ಕೋಬೇಕು, ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿದಾಗ, ಅವ್ರ ಮಗಳು ನರ್ಸ್ನ ಅಪಾಯಿಂಟ್ ಮಾಡಿದಾಳೆ ಮಾವ, ಅವ್ರ ಮಗಳು ಬಂದಿದ್ರೇನಪ್ಪ ಅಂತ ಹೇಳಿದಾಗ, ಇಲ್ಲ ಅಪ್ಪ, ಅವರು ಒಬ್ಳು ಮಗಳ, ಅವ್ರದ್ದು ಎಂತ ಜನ್ಮನಪ್ಪ, ನಮ್ಮ ಮನೇಲಿದ್ದಾನಲ್ಲ ಆ ಪೆಂಗ್ಯ, ಅವನ್ ತರದವ್ರು ಅವರು. ಎತ್ತಮ್ಮ ಅಲ್ಲಿ ಹಾಸಿಗೆ ಹಿಡ್ದು ಹುಷಾರಿಲ್ಲದೆ ಮಲ್ಗಿದ್ದಾರೆ, ಅವ್ರನ್ನ ಬಂದ್ ನೋಡ್ಕೋಬೇಕು ಅಂತ ಗೊತ್ತಿಲ್ವಾ meena? surya ಹಾಗಂದಾಗ ಅವ್ರಿಗೆ ಅಲ್ಲಿ ಏನ್ ಸಮಸ್ಯೆ ಆಗಿದೆಯೋ ಏನೋ ಅಂತಾಳೆ meena. ಹಾಗಂದಾಗ surya, ಎತ್ತ ಅಮ್ಮ ಮಗನ್ಗಿಂತ ದುಡ್ಡೇ ಹೆಚ್ಚಾಗೋಯ್ತಾ meena, ದುಡ್ಡು ಕೊಟ್ರೆ ಎಲ್ಲ ಸಿಕ್ಬಿಡುತ್ತಾ ಅಂತಾನೆ surya. ಆಗ ರಂಗನಾಥ್ ಅವರು, ನೀವಾದ್ರೂ ನಂಬರ್ ಇಸ್ಕೊಂಡು ಫೋನ್ ಮಾಡ್ಬಾರ್ದ ಅವ್ರಿಗೆ ಅಂತಾರೆ. ನಾನು ನಂಬರ್ ಕೊಡಿ ಫೋನ್ ಮಾಡ್ತೀನಿ ಅಂತ ಕೇಳ್ದೆ ಮಾವ, ಆದ್ರೆ ಅವರು ಬೇಡ ಅಂತ ಹೇಳಿದ್ರು ಅಂತಾಳೆ meena. surya ಹೇಳ್ತಾನೆ, ನನ್ಗೆ ಗೊತ್ತಿದೆಯಪ್ಪ, ಅವ್ರು ಯಾರ ಜೊತೆನೂ ಮಾತಾಡಲ್ಲ ಅಂತ ಅನ್ಸುತ್ತೆ, ನಮ್ಮ ಮನೇಲಿ ಏನಾದ್ರೂ ಅಂತವ್ರು ಇರ್ಬೇಕಾಗಿತ್ತು, ಅದ್ರ ಕತೆನೇ ಬೇರೆ ಮಾಡ್ತಿದೆ ಅಂತಾನೆ. ಏ ಏನಪ್ಪ ಈಗೆಲ್ಲ ಹೇಳ್ತಿದೀಯ ಅಂದಾಗ, ಇನ್ನೇನಪ್ಪ, ವಯಸ್ಸಾಗಿರೋ ಅಮ್ಮ ಇದ್ದಾರೆ, ಅವ್ರಿಗೆ ಹುಷಾರಿಲ್ಲ, ಒಂದ್ ಮಗು ಇದೆ, ಅವ್ರನ್ನ ನೋಡ್ಕೋಬೇಕು ಅನ್ನೋ ಪ್ರಜ್ಞೆನೇ ಇಲ್ಲ ಅವ್ರಿಗೆ. ನನ್ಗನ್ನಿಸ್ತಿದೆಯಪ್ಪ, ಅವ್ರ ಮಗಳಿಗೆ ಅಲ್ಲಿಗೆ ಬರೋ ಐಡಿಯಾನೇ ಇಲ್ಲ. ಪಾಪ ಆ ಅಮ್ಮ ಮಗನ್ ಮೇಲೆ ಯಾವ ಪ್ರೀತಿನೂ ಇಲ್ಲ ಅವ್ರಿಗೆ. ಅವರು ಮನೆಗ್ ಬರೋದ್ ಬಿಟ್ಬಿಟ್ಟು ಅಲ್ಲೇ ಯಾರನ್ನೋ ಯಾಮಾರಿಸಿ ಸೆಟ್ಲ್ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ. ಮೀನಾ ಹೇಳ್ತಾಳೆ, ನೀವ್ ಇದೇ ತರ ಎಲ್ಲ ಮಾತಾಡ್ಬಾರ್ದು, ಅವ್ರು ಒಳ್ಳೆಯವರಾಗಿರ್ಬೋದಲ್ವಾ ಅಂತ ಹೇಳಿದಾಗ, ಹಾ ತುಂಬಾ ಒಳ್ಳೆಯವರು, ಎತ್ತಮ್ಮ ಮಗುನ್ ಬಿಟ್ಟು ತಿರುಗ್ ನೋಡ್ದೆ ಎಲ್ಲೋ ಇರೋರು ತುಂಬಾ ಒಳ್ಳೆಯವರಾ? ಆಕೆ ಎಲ್ಲೋ ದೊಡ್ಡ ಫ್ರಾಡ್ ಇರ್ಬೇಕು meena, ಎಲ್ಲರೂ ಯಾಮಾರಿಸ್ತಾ ಜೀವನ ಮಾಡ್ತಿದ್ದಾಳೆ. ಹಾಗಂದಾಗ ರಂಗನಾಥ್ ಅವರು, ಆಕೆ ಅವ್ರ ತಾಯಿನ ನೋಡೋದ್ ಬೇಡ, ಅವ್ರ ಮಗುನಾರು ನೋಡ್ಬೇಕಲ್ವಾ? ಆ ಮಗುನ ಹೀಗೆ ಬಿಟ್ಟೋಟೋದ್ರೆ ಆ ಮಗುವಿನ ಭವಿಷ್ಯ ಏನು, ಯಾರ್ ನೋಡ್ಕೋತಾರೆ ಆ ಮಗುನ ಅಂತಾರೆ. ಆಗ meena ಹೇಳ್ತಾಳೆ, ಅದಕ್ಕೆ ಮಾವ ನಮ್ಗೆ ಏನ್ ಅನಿಸ್ತು ಅಂತ ಎಲ್ಲಾನು ಹೇಳ್ಬಿಟ್ಟು ಬಂದ್ಬಿಟ್ಟಿದೀವಿ ಅಂತಾಳೆ. ಏನಂತ ಹೇಳಿದ್ರಿ ನೀವಿಬ್ರು ಅಂದಾಗ, ಅದು ಕ್ರಿಶು ಅಂತಿರ್ತಾಳೆ meena. ಆಗ surya ಶಾಂತಿ ಬರೋದನ್ನ ನೋಡಿ, ಅಪ್ಪ ಅಜ್ಜಿ ಹೇಳಿದ್ರು ಪಕ್ಕದಲ್ಲೇ ಜೋಳದ ಹೊಲ ಇದೆ, ಅದಕ್ಕೆ ಸೊಳ್ಳೆಗಳು ಜಾಸ್ತಿ ಅಂತ. ಹಾಗಂದಾಗ ರಂಗನಾಥ್ ಅವರು, ನಾನೇನ್ ಕೇಳ್ದೆ ನೀನೇನೋ ಹೇಳ್ತಿದೀಯಲ್ಲೋ ಅಂತ ಹೇಳ್ತಾರೆ. ಆಗ surya ಶಾಂತಿ ಬಂದದ್ನ ಸನ್ನೆ ಮಾಡ್ತಾನೆ. ಓ ನೀನ್ ಅದನ್ನ ಹೇಳ್ದ ಅಂತ ರಂಗನಾಥ್ ಅವರು ಹೇಳ್ತಾರೆ. ಶಾಂತಿ ಬಂದ್ಬಿಟ್ಟು, ಏಯ್ ನೀನ್ ಇವಾಗ ಬಂದ್ಯಾ ಅಂತ ಕೇಳ್ತಾಳೆ. ಹ್ಞೂ ಅತ್ತೆ ಅಂತ meena ಹೇಳ್ತಿರ್ಬೇಕಾದ್ರೆ surya, ನಾನು ಮನೆಗ್ ಬಂದಿದ್ದೀನಿ ಅಂತಾನೆ. ಏಯ್ ನನ್ಗೀಗಾಗ್ಲೇ ತಲೆ ನೋಯ್ತಾ ಇದೆ, ನೀನ್ ಜಾಸ್ತಿ ಮಾತಾಡ್ಬೇಡ ಅಂದಾಗ ಯಾಕ್ ಮಾತಾಡ್ಬಾರ್ದು ಅಂತ ಜೋರಾಗಿ ಕೂಗಾಡ್ತಾನೆ surya. ಏಯ್ ಯಾಕೋ ಈಗ ಕೂಗಾಡ್ತಿದ್ಯಾ, ಏ ಹೋಗಿ ನನ್ಗೊಂದ್ ಲೋಟ ಕಾಫಿ ಮಾಡ್ಕೊಂಡ್ ಬಾ ಅಂತಾಳೆ ಶಾಂತಿ. ಹಾಗಂತ ಹೇಳಿ ಶಾಂತಿ ರೂಮ್ಗೆ ಹೋಗ್ತಾಳೆ. ಸದ್ಯ ಹೋದ್ರಪ್ಪ, ಸಕ್ಕರೆಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ಇನ್ನು ಏನೇನ್ ಮಾತಾಡ್ತಾರೋ. ನೀನ್ ಹೇಳೋದು ಸರಿನೇ surya ಅಂತಾರೆ ರಂಗನಾಥ್ ಅವರು. ಮಾವ ಕ್ರಿಶ್ ಅಜ್ಜಿ ಜೊತೆ ದತ್ತು ತಗೊಳ್ಳೋದ್ರ ಬಗ್ಗೆ ಮಾತಾಡಿದ್ವಿ ಅಂತಾಳೆ meena. ರೋಹಿಣಿ ರೂಮ್ ಬಾಗ್ಲತ್ರ ನಿಂತ್ಕೊಂಡು ಇದನ್ನೆಲ್ಲ ಕೇಳಿಸ್ಕೊತಾ ಇರ್ತಾಳೆ. ಅವ್ರ ನಿರ್ಧಾರ ಏನು ಅಂತ ಹೇಳಿದ್ರೇನಪ್ಪ ಅಂತ ಹೇಳಿದಾಗ, ಪಾಪ ಅಪ್ಪ ಅವರು, ಅವ್ರಿಗೆ ತುಂಬಾ ಹುಷಾರಿಲ್ಲ, ನೀವು ಯೋಚನೆ ಮಾಡಿ ಹೇಳಿ ಅಂತ ಅಲ್ಲಿಂದ ಬಂದ್ಬಿಟ್ವಿ ಅಂತಾನೆ. ಮಗುನ ನೀವು ದತ್ತು ತಗೊಂಡ್ರೆ ಅವ್ರೊಬ್ರೆ ಹೇಗೋ ಇರ್ತಾರೆ ಅಂತ ರಂಗನಾಥ್ ಅವರು ಕೇಳ್ತಾರೆ. ಅವ್ರನ್ನ ಲಕ್ಕಿ ಊರಲ್ಲಿ ಇರ್ಸ್ಬೇಕು ಅಂತ ಅನ್ಕೊಂಡಿದೀವಪ್ಪ. ನೀನ್ ಹೇಳೋದು ಸರಿಯಾಗಿದೆ ಕಣಪ್ಪ ಅಂತಾರೆ ರಂಗನಾಥ್ ಅವರು. ಕೃಷ್ಣ ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ ಮಾವ, ಅವ್ನ್ಗೆ ಅವನ ಅಜ್ಜಿ ಬಿಟ್ರೆ ನೋಡ್ಕೊಳ್ಳೋರು ಯಾರು ಇಲ್ಲ. ಹಾಗಂದಾಗ surya ಹೇಳ್ತಾನೆ, ಏನಾದ್ರೂ ಆಗ್ಲಿ ಅಪ್ಪ, ಅವನ್ನ ನಾವು ದತ್ತು ತಗೊಳ್ಳೇಬೇಕು. ರಂಗನಾಥ್ ಅವರು ಅವ್ರು ಯೋಚನೆ ಮಾಡ್ತೀನಿ ಅಂತ ಹೇಳಿದಾರಲ್ಲಪ್ಪ, ಅವ್ರ ಮಗಳನ್ನ ಕೇಳಿ ಬಿಡು ಅಂತ ಹೇಳ್ತಾರೆ. ಅವ್ರು ಕೇಳಿ ಬಿಡ್ಲಿ, ಅದೇನಾದ್ರೂ ಆಗ್ಲಿ, ಕೃಷ್ಣ ದತ್ತು ತಗೊಳ್ಳೇಬೇಕಪ್ಪ ಅಂತಾನೆ surya. ಇದನ್ ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.